ಅಂಬೇಡ್ಕರ್ ಅವ್ರನ್ನ ನಾನು ಕೋಟ್ ಮಾಡ್ತೇನೆ. ಅವ್ರು ಬರೆದಿರ್ತಕ್ಕಂಥ ಪುಸ್ತಕ ಪಾಕಿಸ್ತಾನ್ ಆರ್ ಪಾರ್ಟಿಷನ್ ಆಫ್ ಇಂಡಿಯಾದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಇಸ್ಲಾಂನ ಸಹೋದರತ್ವ ಏನಿದೆ ಅದು ಸಾರ್ವತ್ರಿಕ ಸಹೋದರತ್ವ ಅಲ್ಲ, ಅದು ಮುಸ್ಲಿಮರಿಗೋಸ್ಕರ ಮುಸಲ್ಮಾನರಿಗೋಸ್ಕರ ಇರ್ತಕ್ಕಂಥ ಒಂದು ಸಹೋದರತ್ವ ಅಂತ ಅಂಬೇಡ್ಕರ್ ಒಂದು ಕಡೆ ಭಾಳ ಸ್ಪಷ್ಟವಾಗಿ ಅವ್ರು ಕೋಟ್ ಮಾಡ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ಮುಸಲ್ಮಾನರಿಗೆ ಹಿಂದೂಗಳ ಬಗ್ಗೆ ಇರ್ತಕ್ಕಂಥ ಭಾವನೆ ಏನು ಅಂತಂದರೆ, ಹಿಂದೂ ಅಂತಂದರೆ ಒಬ್ಬ ಕಾಫೀರ, ಅವನು ಅತ್ಯಂತ ಕೆಳಸ್ತರದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವನು ಯಾವುದೇ ರೀತಿಯ ಸನ್ಮಾನ ಆಗಲಿ ಸತ್ಕಾರಕ್ಕಾಗಲಿ ಅರ್ಹನಲ್ಲ. ಹಾಗಾಗಿ ಹಿಂದೂ ಸಮುದಾಯದ ವ್ಯಕ್ತಿಗಳು ಎಲ್ಲೆಲ್ಲಿ ರಾಜ್ಯಭಾರವನ್ನು ಮಾಡ್ತಾರೆ ಅಲ್ಲೆಲ್ಲ ಕೂಡ ಅದನ್ನು ಧಿಕ್ಕರಿಸಿ ಹೋಗಬೇಕೆನ್ನುವಂಥ ಚಿಂತನೆ ಮುಸಲ್ಮಾನರದ್ದು ಇಸ್ಲಾಂನದ್ದು ಅಂತ ಬಹಳ ಸ್ಪಷ್ಟವಾಗಿ ಅಂಬೇಡ್ಕರ್ ಹೇಳಿದ್ದು, ನಾನು ಹೇಳಿದಂಥದ್ದಲ್ಲ. ಸೊ ಹಾಗಾಗಿ ಈಗ ನನ್ನ ಪ್ರಶ್ನೆ ಏನಂತಂದರೆ, ಇವತ್ತು ಅಂಬೇಡ್ಕರ್ ಏನು ಹೇಳಿದ್ರೆ ಎಲ್ಲೋ ಒಂದು ಕಡೆ ಪೆಹಲ್ಗಾಮಲ್ಲಿ ಅದು ನಿಜ ಆಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಿಮ್ಗೆ ಅನ್ನಿಸ್ತಾ ಇದೆಯಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮಗೆ ಸರಿ ಅಂತಂದ್ರೆ ಅಂಬೇಡ್ಕರನ್ನು ಒಪ್ತೀರಾ ಅಂತ, ತಪ್ಪಂತಂದ್ರೆ ಅಂಬೇಡ್ಕರ್ನ ವಿರೋಧ ಮಾಡ್ತೀರಾ ಅಂತ?
ಅಂಬೇಡ್ಕರ್ ಎಷ್ಟೋ ಮಾತು ಹೇಳಿದ್ದಾರೆ, ಅದೆಲ್ಲ ನೀವು ಒಪ್ಪಿಗೆ ಕೊಡೋದಿಲ್ಲ. ನೀವು ಅದೇ ಪ್ರಶ್ನೆ ನಿಮ್ಗೆ ವಾಪಸ್ ಕೊಡ್ತೀನಿ. I am born a Hindu, I will not die a Hindu ಅಂತ ಹೇಳಿದ್ದಾರೆ. ಇದನ್ನು ನೀವು ಒಪ್ಕೊಳ್ತೀರಾ?
He had he had yes yes he had all the rights.
ಅದನ್ನು ಒಪ್ಕೊಳ್ತೀರಾ?
Yes.
Next ಬಂದು ಅವ್ರು ಇನ್ನೊಂದು ಮಾತು ಹೇಳಿದರು, all Hindus must convert from Hinduism to become a Christian, to become a Buddhist and to become a Muslim ಅಂತ ಹೇಳಿದ ಆ ಮಾತು ನೀವು ಇವಾಗ ಸರಿಗಿದೆ ಅಂತ ಹೇಳ್ತೀರಾ?
ಒಂದು ನಿಮಿಷ, ಎಲ್ಲ ಒಂದೊಂದು ಒಂದೇ ನಿಮಿಷ, ಒಂದೇ
ಒಪ್ಕೊಂತೀವಿ. ಅವರ ಸ್ವಂತ ಅಭಿ
ಇಲ್ಲ ಇಲ್ಲ ಇಲ್ಲ, ಅದು ಹೆಂಗೆ
ಅಲ್ಲ ಅಲ್ಲ ಒಂದೇ ಒಂದೇ ನಿಮಿಷ
ಸ್ವಂತ ಸ್ವಂತ
ಒಪ್ಕೊಳ್ತೀರಾ
ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ
ಆಧಾರದ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ ಅಂತಂದ್ರೆ ಹೋಗ್ಲಿ, ನಮ್ದೇನು ಅದ್ರಲ್ಲಿ ನಾವು ಯಾವುದೇ ಕಾರಣಕ್ಕೂ ಅವರನ್ನ
ಸ್ವಾಮಿ? ಒಂದು ವಿಷಯ ನೀವು ನೀವು ಇಲ್ಲ
ಅಲ್ಲಲ್ಲ,
ತಡೆಯೋದಿಲ್ಲ,
ಇಲ್ಲ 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 ಒಂದು ನಿಮಿಷ
ನನ್ನ
ಅದನ್ನು ತಡೆಯೋದಿಲ್ಲ.
ನಾನು ಮಾತಾಡೋದ್ರಲ್ಲಿ ಅರ್ಥ ಮಾಡ್ಕೊಳ್ಳಿ. ಅಂಬೇಡ್ಕರ್ ಹೇಳಿದ ಮಾತಿನಲ್ಲಿ ಅದು ಅವರ ಸ್ವಂತ ಅಭಿಪ್ರಾಯ, ಅವರ ವಿಚಾರ. ಸೊ ಅವರನ್ನು ನಾನು ಎಲ್ಲ ವಿಚಾರದಲ್ಲೂ ಅವ್ರು ಹೇಳೋದೆಲ್ಲ ನಾನು ಒಪ್ಪಿಗೆ ಕೊಡಬೇಕಂದ್ರೆ ಅದು ನಾನು ಮಾಡೋಕ್ಕಾಗಲ್ಲ, ನೀವು ಮಾಡೋಕ್ಕಾಗಲ್ಲ. But at the same time ಅವ್ರ ಮೇಲೆ ಇರುವ ಗೌರವ ಅದರಿಂದ ಕಡಿಮೆ ಆಗೋದಿಲ್ಲ. ಇದನ್ನು ಇದನ್ನು ನಿಮ್ಮ ಮುಂದೆ ಹೇಳೋದೇನೆಂದರೆ, ಮನೆಯೊಳಗೆ ತಂದೆ ತಾಯಿ ಜೊತೆಗೆ ಕೂಡ ನಮ್ಮ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಅವ್ರಿಗೆ ಕೊಡಬೇಕಾಗಿರುವ ಮರ್ಯಾದೆ ನಾವು ಕೊಟ್ಟೇ ಕೊಡ್ತೀವಿ ಅಲ್ಲ. ಸೊ ಅದೇ ರೀತಿ ನೀವು ಹೇಳಿದ ಈ ಮಾತನ್ನು ಅಂಬೇಡ್ಕರ್ ಏನು ಕಾಂಟೆಕ್ಸ್ನಲ್ಲಿ ಹೇಳಿದ್ರು ಅಂತ ನಾನು ಫಸ್ಟು ಓದಬೇಕಾಗಿರುತ್ತೆ ಓದಬೇಕಾಗಿರುತ್ತೆ. ಅದರಲ್ಲಿ ಸತ್ಯ ಇದೆಯಾ? ಇರ್ಬೋದು. ಅದರಲ್ಲಿ ಕೆಲವು ಮನಸ್ಥಿತಿಗಳು ಹಾಗಿರ್ಬೋದು, ಇಲ್ಲ ಅಂತಲೂ ಕೂಡ ನಾನು ಹೇಳೋಕ್ಕಾಗೋದಿಲ್ಲ. ಕೆಲವು ಮನಸ್ಥಿತಿಗಳು ಇರೋಕ್ಕೆ ಸಾಧ್ಯತೆ ಇದೆ. ಬಟ್ ಕೆಲವು ಮನಸ್ಥಿತಿಯನ್ನು ಇಟ್ಕೊಂಡು ಇಡೀ ಮುಸಲ್ಮಾನರ ಸಮಾಜ ಹೀಗೆ ಇರ್ತಾರೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ.